ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರ 113ನೇ ಜನ್ಮದಿನದ ಪ್ರಯುಕ್ತ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡ್ ಪ್ರದಾನ ಸಮಾರಂಭ ಹಾಗೂ ಪರಿಸರ ಜಾತ್ರೆ ಕಾರ್ಯಕ್ರಮ. ಮುಖ್ಯ ಅತಿಥಿಗಳಾಗಿ ಮಾನ್ಯ ಸಚಿವರಾದ ಜಿ ಪರಮೇಶ್ವರ್ ಅವರು ಹಾಗೂ ಈಶ್ವರ್ ಹಾಗೂ ಇನ್ನೂ ಅನೇಕ ನಾಯಕರುಗಳು ಮುಖ್ಯ ಅತಿಥಿಗಳಾಗಿ ದೀಪ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಾಲುಮರದ ತಿಮ್ಮಕ್ಕ ನ್ಯಾಷನಲ್ ಗ್ರೀನರಿ ಅವಾರ್ಡನ್ನು ನೀಡಲಾಯಿತು. ಈ ಕಾರ್ಯಕ್ರಮವನ್ನು ತಿಮ್ಮಕ್ಕರವರ ದತ್ತುಪುತ್ರರಾದ ಬಳ್ಳೂರು ಉಮೇಶ್ ರವರು ಹಾಗೂ ಭಾರತೀಯ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಎಚ್ಎಂ ರಾಮಚಂದ್ರ ಹೂಡಿ ಚಿನ್ನಿರವರು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ರಾಮಚಂದ್ರ ಹೂಡಿ ಚಿನ್ನಿರವರು ಕಂಠಸಿರಿಯಲ್ಲಿ ಮೂಡಿಬಂದಂತಹ ಸಾಲುಮರದ ತಿಮ್ಮಕ್ಕರವರ ಜೀವನ ಚರಿತ್ರೆ ಆಲ್ಬಮ್ ಸಾಂಗನ್ನು ಲೋಕಾರ್ಪಣೆ ಮಾಡಲಾಯಿತು.
ಆಲದ ಮರಗಳ ಸಾಲನು ನೆಟ್ಟು ಕನ್ನಡ ನಾಡಿಗೆ ನೆರಳನು ಕೊಟ್ಟ ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಬೆವರನು ಸುರಿಸಿ ನೆತ್ತರ ಹರಿಸಿ 4 ಮೈಲಿಗಳ ಪಾದವ ಧಣಿಸಿ ಬಿಂದಿಗೆ ತುಂಬ ನೀರನು ಉಣಿಸಿ ಸಾಲು ಸಾಲು ಸಸಿಗಳ ಸಾಕಿ ಸಲಹಿದ ಪರಿಸರವಾದಿ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಪಾಮಗರಿ ಮಾಗರಿಸ ಗಾಗಮನಿ ಸದದ ಪದನಿ.
ಮಕ್ಕಳಿಲ್ಲವೆಂದು ಕೊರಗಿ ಕೂರಲಿಲ್ಲ, ಆಲದ ಮರಗಳ ನೆಟ್ಟು ಅಮ್ಮನಾದಳಲ್ಲ. ಕಿತ್ತು ತಿನ್ನುವ ಬಡತನದಲ್ಲೂ ಹಸಿರೇ ಉಸಿರು ಎಂದು ಅರಿತ ಹಸಿರು ಕ್ರಾಂತಿಯ ಸಾಧಕಿ ಅಕ್ಕ. ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆಯು ನಮ್ಮಕ್ಕ. ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆಯು ನಮ್ಮಕ್ಕ. ತುಮಕೂರು ಜಿಲ್ಲೆಯ ಗುಬ್ಬಿಯಲ್ಲಿ ಹುಟ್ಟಿ ಕುದೂರಿನಿಂದ ಹುಲಿಕಲ್ಲವರೆಗೂ ಸಾಲು ಮರವ ನೆಟ್ಟಿ ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ. ಸಾಲು ಮರದ ತಿಮ್ಮಕ್ಕ ವೃಕ್ಷ ಮಾತೆಯು ನಮ್ಮಕ್ಕ. ಹಾರುವ ಹಕ್ಕಿಗೆ ಮನೆಯಾಗಿ, ಜೀವಜಾಲಗಳಿಗುಸಿರಾಗಿ, ಹಾದು ಹೋಗೋರಿಗೆ ನೆರಳಾಗಿ, ಹಸಿರಿನ ಹರಿಸಿರಿ ವಿಶ್ವಕ್ಕೆ ಮಾದರಿ ಪ್ರೀತಿಯ ಅಕ್ಕ. ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ.
ಆಲದ ಮರಗಳ ಸಾಲನು ನೆಟ್ಟು ಕನ್ನಡ ನಾಡಿಗೆ ನೆರಳನು ಕೊಟ್ಟ ನಮ್ಮಯ ಹೆಮ್ಮೆಯ ಮುದ್ದಿನ ಅಕ್ಕ, ಸಾಲು ಮರದ ತಿಮ್ಮಕ್ಕ, ವೃಕ್ಷ ಮಾತೆಯು ನಮ್ಮಕ್ಕ. ಬೆವರನು ಸುರಿಸಿ ನೆತ್ತರ ಹರಿಸಿ.
ಶುಭಾಶಯಗಳು. ಜೊತೆಗೆ ಇಷ್ಟು ಸಾವಿರಾರು ಜನ ಸಂಖ್ಯೆಯಲ್ಲಿ ಅಜ್ಜಿಯ ಅಭಿಮಾನಿಗಳು ಎಲ್ಲಾ ಜಿಲ್ಲೆಗಳಿಂದ ಬಂದು ಅವ್ರ ಮಕ್ಕಳಿಗಿಂತ ಹೆಚ್ಚಾಗಿ ನಮ್ಮ ತಾಯಿಯ ಹುಟ್ಟುಹಬ್ಬನ ರೀತಿಯಲ್ಲಿ ಇವತ್ತು ಎಲ್ಲಾ ಜಿಲ್ಲೆಗಳು ಬಂದು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ ಅಂದ್ರೆ ವಿಶ್ವದಲ್ಲೇ ಏಕೈಕ ಒಂದು ವೃಕ್ಷ ಮಾತೆ ಅಂದ್ರೆ ನಮ್ಮ ಸಾಲುಮರದ ತಿಮ್ಮಕ್ಕನವರು ಅಂತ ಹೇಳಕ್ಕೆ ನಾನು ಬಯಸ್ತೀನಿ. ಯಾಕೆ ಪುತ್ರ ಅಂತ ಹೇಳ್ಬೋದು. ಅವರು ಆ ತಾಯಿಯನ್ನ ವಿಶ್ವಕ್ಕೆ ಮಾದರಿಯಾಗಿ ತೋರಿಸಿದಾರಂದ್ರೆ ನಿಜವಾಗ್ಲೂ ಅವ್ರಿಗೆ ನಾವು ಸದಾ ಋಣಿಯಾಗಿರ್ತೀವಿ, ಅವ್ರ ಒಟ್ಟಿಗೆ ನಾವು ಅಣ್ಣ ತಮ್ಮಂದ್ರಾಗಿರ್ತೀವಿ. ಜೊತೆಗೆ ಇವತ್ತು ಏನು ಹುಟ್ಟುಹಬ್ಬ ಪ್ರಯುಕ್ತ ಇತಿಹಾಸ ಸೃಷ್ಟಿ ಮಾಡಿದ ಸಾಲುಮರದ ತಿಮ್ಮಕ್ಕ ಅಂತ ಒಂದು ಸಾಂಗ್ ಬಿಡುಗಡೆ ಮಾಡಿದ್ದೀವಿ. ನಿಜವಾಗ್ಲೂ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಯಾರಾದ್ರೂ ವಿಶ್ವದಲ್ಲಿ, ಪ್ರಪಂಚದಲ್ಲಿ, ಇತಿಹಾಸದಲ್ಲಿ 110 ವರ್ಷ ಏನು ಮಾಡಿಲ್ವಲ್ಲ ಅಂತ ಬೈಕೊಳ್ಳೋದು ಬೇಡ. ಆದ್ರಿಂದ ಆದಷ್ಟು ಕೂಡಲೇ ಸಾಲುಮರದ ತಿಮ್ಮಕ್ಕನವರಿಗೆ ನಾವು ಸಹ ಎಲ್ಲಾ ಸಂಘಟನೆಯಿಂದ ಇಡೀ ರಾಜ್ಯದಲ್ಲಿ ಜೊತೆಗೂಡಿ ಅವರ ಮನೆ ಕಟ್ಟೋದಕ್ಕೆ ನಾವೆಲ್ಲರೂ ಜೊತೆಗೂಡಿ ಕೆಲಸ ಮಾಡ್ತೀವಿ. ಸರ್ಕಾರನು ಆದಷ್ಟು ಕೂಡಲೇ ಕೊನೆಯ ದಿನಗಳಲ್ಲಿ ಸಾಲುಮರದ ತಿಮ್ಮಕ್ಕನವರಿಗೆ ಮನೆ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭೀಮ್.
ನಮಗೆಲ್ಲ ಗೊತ್ತಿದೆ, ಕಳೆದ ವರ್ಷ ಬಿದ್ದು ಅವರ 112ನೇ ಜನ್ಮದಿನ ಸಂಭ್ರಮಾಚರಣೆ ಇತ್ತು. ಈಗ ನಮ್ಮೆಲ್ಲ ಸ್ನೇಹಿತರು, ಪರಿಸರ ಪ್ರೇಮಿಗಳು, ಭಾರತೀಯ ಸೇವಾ ಸಂಘ, ಭಾರತೀಯ ಅಯ್ಯಪ್ಪ ಸೇವಾ ಸಂಘ, ಸಮಾಜ ಕಲ್ಯಾಣ ಇಲಾಖೆ, ಮಾಲಿನ್ಯ ನಿಯಂತ್ರಣ ಮಂಡಳಿ, ಕರ್ನಾಟಕ ಸರ್ಕಾರ ಜೊತೆ ಸೇರಿ ಇವತ್ತು ಸಾಲುಮರದ ತಿಮ್ಮಕ್ಕನವರ 113ನೇ ಜನ್ಮದಿನದ ಸಂಭ್ರಮಾಚರಣೆ ನಡೀತಾ ಇದೆ. 6 ತಿಂಗಳ ಹಿಂದೆನೆ ಆಗ್ಬೇಕಿತ್ತು, ಆಗ್ಲೇ ಅವ್ರದ್ದು 113 ಕೂಡ ಕಂಪ್ಲೀಟ್ ಆಗ್ಲಿಕ್ಕೆ ಬಂದಿದೆ. ಇವತ್ತು ಅವರಿಗೆ ಒಂದು ಕೃತಜ್ಞತಾ ಸಮಾರಂಭವನ್ನ ಸಲ್ಲಿಸ್ಬೇಕು ಅಂತ ಹೇಳಿ ಅವ್ರಿಗೆ ನಾವು ಅಭಿನಂದಿಸುವ ಮೂಲಕ ನಮಗೆ ನಾವೇ ಅಭಿನಂದಿಸ್ಕೊಂಡಂತೆ. ಯಾಕಂದ್ರೆ ಜಗತ್ತಲ್ಲಿರುವಂತದ್ದು ಒಬ್ಬರೇ ವೃಕ್ಷಮಾತೆ ಸಾಲುಮರ. ಅವ್ರು ನಡೆದು ಬಂದ ದಾರಿ ನಮಗೆಲ್ಲ ಆದರ್ಶ. ಅವರು ಯಾವುದೇ ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್, ಯಾವುದೇ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಅವರು ಕಾಣಿಸ್ಕೊಳ್ಳಿ. ಒಂದು ಬಡ ಕುಟುಂಬದಲ್ಲಿ ಹುಟ್ಟಿ ಜಗತ್ತಿಗೆ ಒಂದು ಸಂಸ್ಕಾರವನ್ನ, ಪರಿಸರ ಸಂರಕ್ಷಣೆ ಅನ್ನೋದನ್ನ ಹೇಗೆ ಸಂರಕ್ಷಿಸಬೇಕು ಅನ್ನೋದನ್ನ ಜೀವಂತ ದಂತಕಥೆಯಾಗಿ ಇವತ್ತು ಪ್ರೇರಕ ಶಕ್ತಿಯಾಗಿದೆ. ಮತ್ತೆಲ್ಲ ನೋಡ್ತಿದ್ದೀರ, ಎಲ್ಲ ಡೋಂಗಿ ಪರಿಸರವಾದಿಗಳಾಗ್ಬಿಟ್ಟು ಏನೋ ಪರಿಸರ ಅಲ್ಲಿ ಕಡಿತಾರೆ, ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ. ಅಲ್ಲೆಲ್ಲ ರಿಯಲ್ ಎಸ್ಟೇಟ್ ಮಾಡಿ ಮಾಫಿಯಾ ಮಾಡಿ ಇಲ್ಲಿ ಬಂದು ನಾನು ಪರಿಸರವಾದಿ ಅಂತಾನೆ. ತಿಮ್ಮಕ್ಕ ಯಾವ ಮಾಫಿಯಾನು ಮಾಡ್ಲಿಲ್ಲ, ಯಾರ ಹತ್ರನೂ ಹೋಗ್ಲಿಲ್ಲ. ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶ ಕೊಟ್ರು, ನಾವು ಚೆನ್ನಾಗಿರ್ಬೇಕು, ನಾವು ಬದುಕ್ಬೇಕು ಅಂದ್ರೆ ನಮ್ಮ ಪರಿಸರ ಚೆನ್ನಾಗಿರ್ಬೇಕು. ವಿಶೇಷವಾಗಿ ಮರನೇ ಮಕ್ಕಳು ಅಂತ ಅನ್ಕೊಂಡ್ರೆ ಅದು ಶ್ರೇಷ್ಠವಾದಂಥದ್ದು. ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ.
ನಾವು ಏನ್ ಮಾಡ್ತೀವಿ ಗೊತ್ತಿಲ್ಲ, ಪರಿಸರ ಸಂರಕ್ಷಣೆ ವಿಚಾರದಲ್ಲಿ ಡ್ರಾಮಾ ಮಾಡಬಾರ್ದು. ಯಾರು ತಾಯಿಗೆ ಮೋಸ ಮಾಡ್ದಂಗೆ ಪ್ರತಿಯೊಬ್ಬರಿಗೂ ಯಾವುದೇ ಫೀಸನ್ನ ವಿಧಿಸದೆ, ಯಾವುದೇ ತೆರಿಗೆಯನ್ನ ವಿಧಿಸದೆ, ಗಾಳಿ, ನೀರು, ಶುದ್ಧವಾದಂತಹ ಭೂಮಿ, ತಿನ್ಲಿಕ್ಕೆ ಅನ್ನ ಕೊಟ್ಟಿರುವಂತಹ ಈ ಭೂಮಿಯನ್ನು ನಾವು ಶುದ್ಧವಾಗಿ ಉಳಿಸಬೇಕು, ಬೆಳಕು ಎಲ್ಲದನ್ನು ಶುದ್ಧವಾಗಿ ಉಳಿಸ್ಕೋಬೇಕು ಅಂತ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಕರ್ನಾಟಕ ಸರ್ಕಾರ, ಸಮಾಜ ಕಲ್ಯಾಣ ಇಲಾಖೆ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಭಾರತೀಯರ ಅಯ್ಯಪ್ಪ ಸೇವಾ ಸಂಘ, ಸಾಲುಮರದ ತಿಮ್ಮಕ್ಕ ಅಭಿನಂದನಾ ಸಮಿತಿ, ಅದರಲ್ಲಿ ಪ್ರವೀಣ್ ಕುಮಾರ್ ಅವರು, ಮನು ಅವರು ಬಹಳ ವಿಶೇಷವಾಗಿ ಈ ಕೆಲಸವನ್ನು ಮಾಡಿದ್ದಾರೆ. ನಾನು ಎಲ್ಲರಲ್ಲೂ ಹೇಳ್ಕೊಳ್ಳೋದಿಷ್ಟೇ, ಸಾಲುಮರದ ತಿಮ್ಮಕ್ಕ ಅವ್ರು ಏನೋ ಮಾಡ್ಕೊಂಡ್ಬಿಟ್ರು ಮಾಡ್ಕೊಂಡ್ಬಿಟ್ರು ಅನ್ನೋ ಭ್ರಮೆಲಿ ಇರ್ತಾರೆ. ಆಕೆ ಬಹುತೇಕ ಏನು ಮಾಡ್ಲಿಕ್ಕೆ ಮಾಡ್ಕೊಂಡಿಲ್ಲ, ಮಾಡ್ಕೊಳೋದು ಇಲ್ಲ. ಇಷ್ಟೊಂದು ನಿಸ್ವಾರ್ಥವಾದಂತಹ ಜೀವಿ ಜಗತ್ತಲ್ಲಿ ಸಿಗೋದ್ ಕಷ್ಟ. ಆ ತಾಯಿ ಯಾವತ್ತು ಜಗತ್ತಿಗೆ ಒಂದು ಒಳ್ಳೇದನ್ನ ಬಯಸಿರುವಂತದ್ದು. ಆ ತಾಯಿಯ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಯಾವತ್ತೂ ಕೂಡ ತನ್ನ ಶತ್ರುಗೂ ಕೂಡ ಆಕೆ ಕೆಟ್ಟದನ್ನ ಬಯಸಿಲ್ಲ. ಇವತ್ತು ಸಾಲುಮರದ ತಿಮ್ಮಕ್ಕ ಅನ್ನೋದು ಈ ಜಗತ್ತಿಗೆ ಒಂದು ಶಕ್ತಿ. ಅದು 1000 ವರ್ಷ ಕಳೆದ್ರು ಕೂಡ ಆಕೆಯ ಹೆಸರನ್ನ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಆ ಹೆಸರು ಸ್ಥಿರವಾಗಿರುತ್ತೆ. ನಾವೆಲ್ಲರೂ ಕೂಡ ಆ ಹೆಸರನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿದೆ. ಆ ತಾಯಿ ಹೆಸರಲ್ಲಿ ಗಿಡಗಳನ್ನ ನೆಡ್ಬೇಕಾಗಿದೆ, ಮರಗಳನ್ನ ಉಳಿಸ್ಬೇಕಾಗಿದೆ, ಈ ಭೂಮಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ, ನೀರನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ, ಗಾಳಿಯನ್ನು ಶುದ್ಧವಾಗಿ ಇಟ್ಕೋಬೇಕಾಗಿದೆ. ಕೋವಿಡ್ ಬಂದಾಗ ಏನಾಗಿದೆ ಅಂತ ಗೊತ್ತಿದೆ ನಿಮಗೆ. ಆಕ್ಸಿಜನ್ಗೆ ಎಷ್ಟೆಲ್ಲ ಪರದಾಡಿದ್ರಿ ಅಂತ ಗೊತ್ತಿದೆ. ಅವಾಗ ಒಂದೆರಡು ದಿನ ಅಯ್ಯಯ್ಯೋ ಅಂದು ಈಗ ಮತ್ತೆ ಅದೇ ನರಕದಲ್ಲಿ ನಾವು ಮಾಡ್ತಾ ಇದೀವಿ. ಅದು ಬೇಡ. ತಿಮ್ಮಕ್ಕ ಅವ್ರನ್ನ ನಾವು ಅವರ ಬದುಕಿನ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎಲ್ರೂ ಕೂಡ ಇವತ್ತು ಇಷ್ಟು ಅದ್ಭುತವಾದಂತಹ ಒಂದು ಗೌರವವನ್ನ ಸಮರ್ಪಣೆ ಮಾಡಿದ್ದಾರೆ ನಮ್ಮ ತಾಯಿಯವರಿಗೆ. ಅದು ನಾವು ಸಮಾಜಕ್ಕೆ ಯಾವಾಗ್ಲೂ ಕೂಡ ಋಣಿಯಾಗಿರ್ತೇವೆ. ನಾನು ತಿಮ್ಮಕ್ಕ ಅವರು ನನ್ನನ್ನ ಅವ್ರ ಮಗನಾಗಿ ಸ್ವೀಕಾರ ಮಾಡಿ ಇಷ್ಟು ದೊಡ್ಡ ಜವಾಬ್ದಾರಿ ಪರಿಸರ ಸಂರಕ್ಷಣೆಯಲ್ಲಿ ಮಾಡುವಂತ ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಇಡೀ ರಾಜ್ಯ ದೇಶವನ್ನ ಅವ್ರ ಜೊತೆ ಹಾಕೊಂಡು ಸುತ್ತಿಸಿದ್ದಾರೆ. ಅವರು ತೋರಿಸ್ಕೊಟ್ಟಂತಹ ದಾರಿಯಲ್ಲಿ ಗಿಡಗಳನ್ನ ನೆಡ್ತಾ ಪರಿಸರ ಸಂರಕ್ಷಣೆಯನ್ನ ಮಾಡ್ತಾ ಅವರ ಹೆಸರನ್ನ ಸ್ಥಿರವಾಗಿ ಸ್ಥಾಯಿಯಾಗಿ ಉಳಿಸ್ಲಿಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ. ಸರ್ಕಾರ ನಮ್ ಜೊತೆ ಇದೆ. ಸರ್ಕಾರ ನಮ್ಗೆ ಎಲ್ಲಾ ರೀತಿಯ ಸಹಕಾರವನ್ನ ಕೊಡ್ತಾ ಇದೆ. ನೀವೆಲ್ಲ ನೋಡಿದ್ರು ಸರ್ಕಾರ ಒಂದೊಂದು ವ್ಯತ್ಯಾಸ ಆಗ್ತವೆ, ಅದು ನಾವೇನ್ ಮಾಡಕ್ಕಾಗೋದಿಲ್ಲ. ನಮ್ಗೆ ಅದ್ ಬೇಕು ಇದು ಬೇಕು ಅಂತ ಕೇಳೋದು ಇಲ್ಲ. ತಿಮ್ಮಕ್ಕ ಅವ್ರು ಕೇಳೋದಿಲ್ಲ, ನಾವು ಕೇಳೋದಿಲ್ಲ. ಅದು ಸರ್ಕಾರನೇ ಹೇಳಿರುತ್ತೆ, ಮಾಡುತ್ತೆ. ತಿಮ್ಮಕ್ಕ ಅವರ ಜೊತೆ ಸರ್ಕಾರ ಇದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ನಮ್ಗೆ ಏನ್ ಬೇಕು ಕೇಳಪ್ಪ ಮಾಡೋಣ ಅಂತ ಹೇಳಿ. ಸಿದ್ದರಾಮಯ್ಯ ಅವರು ಯಾಕೆ ಈ ಮಾತನ್ನ ಹೇಳಿದ್ರು ಅಂದ್ರೆ ಅಜ್ಜಿಗೋಸ್ಕರ ನಾವೇನ್ ಮಾಡ್ಬೇಕು ಸಿದ್ಧ ಇದ್ದೇವೆ, ಈ ಸಾಧಕರು ಮತ್ತೆ ಸಿಗೋಲ್ಲ, ಇದು ನಮ್ಮ ಅದೃಷ್ಟ ಅಂತ ಹೇಳಿದ್ದಾರೆ. ಈಗ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು, ಅರಣ್ಯ ಮಂತ್ರಿಗಳು ಹೇಳಿದ್ರು, ಖಂಡ್ರೆ ಅವರು ಹೇಳಿದ್ರು. ಎಲ್ರಿಗೂ ಕೂಡ ನಾವು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನ ಸಲ್ಲಿಸ್ತೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಸಮಾಜಕ್ಕೆ ಇಷ್ಟು ದೊಡ್ಡದಾಗಿ ತಿಮ್ಮಕ್ಕ ಅವ್ರನ್ನ ಪರಿಚಯಿಸಿದ್ದು ಮಾಧ್ಯಮ, ಅವರಿಗೆ ನಾವು ದೊಡ್ಡ ಯಾವಾಗ್ಲೂ ಕೂಡ ಕೃತಜ್ಞರಾಗಿರ್ತೀವಿ ಮಾಧ್ಯಮದವರಿಗೆ. ಮತ್ತೆ ಅವ್ರನ್ನ ಸಂಕಷ್ಟದ ಕಾಲದಲ್ಲಿ ಸಂರಕ್ಷಣೆ ಮಾಡಿ ಅವ್ರ ಜೊತೆ ನಿಂತಿರ್ತದ್ದು ಸಮಾಜ, ಈ ಕರ್ನಾಟಕದ ಜನತೆ, ಅವರಿಗೆ ನಾವು ಕೂಡ ತುಂಬ ಹೃದಯದ ಕೃತಜ್ಞತೆಯನ್ನ ತಿಳಿಸಿ ನನ್ನ ಎಲ್ಲ ಕಾರ್ಯಗಳಲ್ಲಿ ನನ್ನ ಅಣ್ಣ ತಮ್ಮಂತರ ನಿಂತಹ ಚಿನ್ನಿಯವರು ಇರ್ಬೋದು, ಎಸ್ ಎಲ್ ಶ್ರೀನಿವಾಸ್ ಅವರು ಇರ್ಬೋದು, ಮನೋರು ಇರ್ಬೋದು, ಪ್ರವೀಣ್ ಅವರು ಇರ್ಬೋದು, ಎಲ್ಲರೂ ಕೂಡ ಬಹಳಷ್ಟು ಜನ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ನಿಮ್ಮ ಪ್ರೀತಿ ಸದಾ ಹೀಗೆ ಇರ್ಲಿ ಅಂತ ಹಾರೈಸ್ತೀನಿ.
ಸರ್, ಇಷ್ಟು ಪ್ರಶಸ್ತಿ
ಮನೆ ಕೊಡ್ತು. ಅವಾಗ ಅಧಿಕಾರಿಗಳು ಮಾಡಿದ ಎಡವಟ್ಟದು, ವಾಸಕ್ಕೆ ಯೋಗ್ಯವಾಗಿ ಇಲ್ದಿರೋಂಥ ಮನೆಯನ್ನ ಕೊಟ್ಟರು. ಅದು 14,50,000 ರೂಪಾಯಿದು. ಆಮೇಲೆ ಸರ್ಕಾರ ಹೇಳ್ತು, ಬೇಡಪ್ಪ ಇದು ನೀವೇ ಇಟ್ಕೊಳ್ಳಿ, ನಾವು ವಾಪಸ್ ಕೊಡ್ತೀವಿ ಅಂತ ಹೇಳಿದೆ. ನನಗೆ ಹೇಳಿದ್ರೆ, ಅಜ್ಜಿ ಕೊಟ್ಟಿರೋದು ನಾವು ವಾಪಸ್ ಕೇಳಿದ್ವಿ ಇಟ್ಕ, ನಿನಗೆ ಕೇಳಿದ್ವಿ, ನಿನಗೆಲ್ಲ ಕೊಟ್ಟಿರೋದು ಅಜ್ಜಿಗೆ 14,50,000 ದೊಡ್ಡದಲ್ಲ ಇಟ್ಕ ಅಂತ. ಆಮೇಲೆ ಲಾಸ್ಟು ಬಸವರಾಜ ಬೊಮ್ಮಾಯಿ ಅವರು ಒಂದು BDA ನಿವೇಶನವನ್ನು ಕೊಟ್ಟು ಅದ್ರಲ್ಲಿ ಒಂದು ಮನೆ ಕಟ್ಟಿಸ್ಕೊಡ್ಬೇಕು ಅಂತಲೂ ಕೂಡ ಸಿದ್ಧತೆ ಮಾಡಿದ್ರು. ಆದರೆ ಕಾರ್ಯಗತ ಆಗಿಲ್ಲ. ಈಗ ಆಗುತ್ತೆ, ನೋಡೋಣ. ನಾವು ಜಗತ್ತೇ ಒಂದು ಮನೆ, ನಮಗೆ ಅದೇ ಬೇಕು ಇದೇ ಬೇಕಂತ ಏನಿಲ್ಲ, ಇದ್ದಿದ್ರಲ್ಲೇ ತೃಪ್ತಿಯಾಗಿದ್ದೀವಿ ಅಷ್ಟೇ. ಆದ್ರೆ ಚಿನ್ನಿ ಅವ್ರು ಹೇಳ್ತಿದ್ದಾರೆ, ನಾನೇನಾದ್ರೂ ಮಾಡಿ ಒಂದ್ ತಿಂಗಳೊಳಗೆ ಮನೆ ಮುಗಿಸ್ತೀನಿ ಅಂತ. ನೋಡೋಣ ಅವ್ರು ಏನ್ ಮಾಡ್ತಾರೆ ಅಂತ.
ನಿಮಗೂ ರಾಯಭಾರಿ ಕೂಡ ಮಾಡಬೇಕು.
ನನ್ನ ಕನಸಲ್ಲೂ ಕೂಡ ನಾನು ನೆನೆಸಿರ್ಲಿಲ್ಲ. ನಾನು ಸಾಲುಮರದ ತಿಮ್ಮಕ್ಕನ ಮಗನಾಗಿ ಕಳೆದ 20 ವರ್ಷಗಳಿಂದಲೂ 2 ದಶಕಗಳಿಂದ ಹೆಚ್ಚಿನ ಕಾಲ ಪರಿಸರದ ಮೇಲೆ ಕೆಲಸ ಮಾಡಿದ್ದೀನಿ. ಗಿಡ ನೆಟ್ಟಿದ್ದೀನಿ, ಸಾವಿರಾರು ಗಿಡಗಳನ್ನ ನೆಟ್ಟಿದ್ದೀನಿ, ಲಕ್ಷಾಂತರ ಗಿಡಗಳನ್ನ ನನ್ನ ಸ್ವಂತ ನರ್ಸರಿಯಲ್ಲಿ ಬೆಳೆಸಿ ಹಂಚಿದ್ದೀನಿ. ಅದ್ರ ಜೊತೆಗೆ ಆ ಪರಿಸರದ ಬಗ್ಗೆ ಜಾಗೃತಿ ಮಾಡಿದ್ದೀನಿ. ಸರ್ಕಾರ ನನ್ನನ್ನು ಪರಿಸರ ರಾಯಭಾರಿಯನ್ನಾಗಿ ನೇಮಕ ಮಾಡ್ತೀನಿ ಅಂತ ಹೇಳಿದ್ದು ಬಹಳ ಸಂತೋಷ. ಅದನ್ನ ಒಂದು ಸ್ವಲ್ಪನೂ ಹುದ್ದೆಗೆ ಚ್ಯುತಿ ಬಾರದಂತೆ ಇಡೀ ರಾಜ್ಯವನ್ನ, ದೇಶವನ್ನ ಸುತ್ತಿ ಪರಿಸರದ ಬಗ್ಗೆ ಇನ್ನೂ ಹೆಚ್ಚಿನ ಜಾಗೃತಿ ಮಾಡುವಂತ ಕೆಲಸ ಮಾಡ್ತೀನಿ. ನಮಸ್ಕಾರ.
ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು ರಾಮಚಂದ್ರ ಹೂಡಿಚಿನ್ನಿ ಏನ್ ಇವತ್ತು ಸಾಲುಮರದ ತಿಮ್ಮಕ್ಕನವರ 113ನೇ ಜಯಂತಿ ಪ್ರಯುಕ್ತ ಸಲ್ಲಿಸ್ತೀವಿ. ಜೊತೆಗೆ ಇನ್ನೊಂದು ವಿಷಯ ಏನಂದ್ರೆ, ನಾನು ಹೇಳ್ದಂಗೆ ಸಾಲುಮರದ ತಿಮ್ಮಕ್ಕನವ್ರಿಗೆ ಆದಷ್ಟು ಕೂಡಲೇ ಅವರ ಕೊನೆಯ ದಿನಗಳಲ್ಲಿ ಒಂದು ಮನೆ, ಸ್ವಂತ ಮನೆಯನ್ನಾದ್ರೂ ಮಾಡ್ಕೊಡ್ಬೇಕು ಅಂತ ನಾನು ಒಂದು ನಿಜವಾಗ್ಲೂ ಸರ್ಕಾರದಲ್ಲಿ ಮನವಿ ಮಾಡ್ಕೊಂತೀನಿ. ಅವರು ಕೊನೆ ದಿನಗಳಲ್ಲಿ ನೆಮ್ಮದಿಯಿಂದ ಅವರು ಕಾಲ ಕಳೀಲಿ ಅಂತೇಳಿ ನಾವು ಈ ಭಾರತೀಯರ ಸೇವಾ ಸಮಿತಿ ವತಿಯಿಂದ ಇವತ್ತು ಸಾವಿರಾರು ಜನ ಕರ್ಕೊಂಡು ಒಂದು ಕಾರ್ಯಕ್ರಮವನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಎಲ್ಲಾ ಬಂದವರಿಗೆಲ್ಲ ಹೃದಯಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸಿ ಸಾಲುಮರದ ತಿಮ್ಮಕ್ಕನವರ ಆಶೀರ್ವಾದ ಎಲ್ರಿಗೂ ಇರ್ಲಿ. ರಾಜ್ಯದ ಜನತೆ ಪ್ರಪಂಚಕ್ಕೆ ಇವತ್ತು ಮಾದರಿಯಾಗಿದ್ದಾರೆ, ಅವರ ಆಶೀರ್ವಾದ ಪ್ರಪಂಚಕ್ಕೆ ಅಂತೇಳಿ ವೃಕ್ಷಮಾತೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನು ಸಹ ಇವತ್ತು ಬಿಡುಗಡೆ ಮಾಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಅದನ್ನ ಸರ್ಕಾರಿ ಏನು ಕನ್ನಡ ಪದ್ಯಗಳಲ್ಲಿ ಸಾಲಲ್ಲಿ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ಕಾರಕ್ಕೂ ಮನವಿ ಮಾಡ್ತೀವಿ. ಯಾಕೆಂದ್ರೆ ಸಾಲುಮರದ ತಿಮ್ಮಕ್ಕನವರ ಈ ಒಂದು ಪಾಠವನ್ನು ಕೊಟ್ಟಿದ್ದಾರೆ, ಒಂದು ಪದ್ಯನೂ ಕೊಡ್ಲಿ ಸರ್ಕಾರ, ಮಕ್ಕಳಿಗೆ ಅವರ ಮಾದರಿ ಆಗ್ಲಿ, ಅವರ ಇತಿಹಾಸ ತಿಳಿಲಿ ಅಂತೇಳಿ ನಾವು ಅದನ್ನು ಸಹ ಕೇಳ್ಬೇಕು, ಮನವಿ ಮಾಡ್ಕೊಂತೀವಿ. ಕೀರ್ತಿ ತಮ್ಮ ಹೂಡಿಚಿನ್ನಿ, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಸರ್, ನಿಮ್ಮ ಕಂಠದಿಂದ ಇವತ್ತು
ನಮ್ಮ ಹಿಸ್ಟ್ರಿಯಲ್ಲಿ ಭಾರತ ದೇಶದಲ್ಲೇ ಒಳ್ಳೊಳ್ಳೆ ಗಾಯಕರಿದ್ದಾರೆ, ಒಳ್ಳೊಳ್ಳೆ ವಿಚಾರವಂತರಿದ್ದಾರೆ, ಸಾಹಿತಿಗಳಿದ್ದಾರೆ, ಕಲೆಕಾರರಿದ್ದಾರೆ, ಲೇಖಕರಿದ್ದಾರೆ. ಅವರೆಲ್ಲ ಹೊರತುಪಡಿಸಿ ಸಾಲುಮರದ ತಿಮ್ಮಕ್ಕನವ್ರದ್ದು ಒಂದು ಗೀತೆಯನ್ನು ಆಡೋದಕ್ಕೆ ನಾನು ನಿಜವಾಗ್ಲೂ ಋಣಿಯಾಗಿರ್ತೀನಿ. ನಾನು ಅದೃಷ್ಟ ಮಾಡಿದ್ದೆ, ಈ ಜನ್ಮ ಎತ್ತಿದ್ದಕ್ಕೂ ಸಾರ್ಥಕ ಆಗಿದೆ ನನಗೆ ನಿಜವಾಗ್ಲೂ. ಮುಂದಿನ ದಿನಗಳಲ್ಲಿ ಅವ್ರ ಮಗನ ಜೊತೆಯಲ್ಲಿ ನಾನು ಒಂದು ಅಣ್ಣ ತಮ್ಮಂದರಾಗಿ ಸಹೋದರರಂತೆ ನಾವು ಜೊತೆಯಲ್ಲಿ ಬೆಳೆಯೋ ಇರ್ತೀವಿ ಈ ಉಸಿರಿರೋವರೆಗೂ ಅಂತೇಳಿ ಹೇಳಕ್ಕೆ ಬಯಸ್ತೀನಿ.